ಸಕ್ಕರೆ ನಗರಿ ಮಂಡ್ಯ ಜಿಲ್ಲಾದ್ಯಂತ ಅಕ್ಕರೆಯ ಸಂಕ್ರಾಂತಿ ಕಿಚ್ಚಿನ ಸಂಭ್ರಮ ರಾಸುಗಳಿಗೆ ಬಲು ಜೋರಾಗಿಯೇ ನಡೆಯಿತು. ಮಕರ ಸಂಕ್ರಾಂತಿ ಅಂಗವಾಗಿ ಮಂಡ್ಯ ಜಿಲ್ಲಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿಯೂ ರೈತರು ತಮ್ಮ ರಾಸುಗಳಿಗೆ ಕಿಚ್ಚು ಹಾಯಿಸಿ ಗೋವುಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಂಭ್ರಮಿಸಿದರು. ಜಿಲ್ಲಾದ್ಯಂತ ಗ್ರಾಮಗಳ ಪ್ರಮುಖ ಬೀದಿಗಳು, ಹೆದ್ದಾರಿ ಸೇರಿದಂತೆ ತಮ್ಮ ತಮ್ಮ ಮನೆಗಳ ಹಾಗೂ ಪ್ರಮುಖ ವೃತ್ತಗಳಲ್ಲಿ ಜಮಾಯಿಸಿದ ರೈತರು ತಮ್ಮ ಮನೆಗಳಲ್ಲಿ ಸಾಕಿದ್ದ ಹಸು, ಕರು, ಎಮ್ಮೆ, ಕುರಿ ಸೇರಿದಂತೆ ಇತರೆ ಪ್ರಾಣಿಗಳ ಮೈ ತೊಳೆದು ಶೃಂಗಾರ ಮಾಡಿ ಅವುಗಳಿಗೆ ಯಾವುದೇ ಕಾಯಿಲೆಗಳು ತಗುಲದಂತೆ ದೇವರಲ್ಲಿ ಮನವಿ ಮಾಡಿ ಬೆಂಕಿಯಲ್ಲಿ ಕಿಚ್ಚು ಹಾಯಿಸಿ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಜೊತೆಗೆ ವಿಶೇಷವಾಗಿ ಮನೆಯಲ್ಲಿ ತಯಾರಿಸಿದ್ದ ಸಂಕ್ರಾಂತಿ ಹಬ್ಬದ ಅಡುಗೆಗಳನ್ನು ರಾಸುಗಳಿಗೆ ತಿನ್ನಿಸಿ ಬಳಿಕ ತಾವು ಪ್ರಸಾದವನ್ನು ಸವಿದರು. ಪ್ರತಿಯೊಬ್ಬ ರೈತನು ಸಹ ಮೊದಲು ಭೂಮಿ ಹಾಗೂ ಎತ್ತುಗಳಿಗೆ ಪೂಜೆ ಸಲ್ಲಿಸಿ ನಂತರ ಉಳುಮೆ ಮಾಡುವುದು ವಿಶೇಷ. ತನ್ನ ಪರಿಕರಗಳು ಎಂದರೆ ಎತ್ತು ಉಳುಮೆ ಮಾಡುವ ಸಾಮಗ್ರಿಗಳಿಗೆ ಇವತ್ತಿನ ಮೊದಲ ದಿನವಾಗಿ ಪೂಜೆ ಸಲ್ಲಿಸಿ ಅವುಗಳನ್ನು ಸಂತೃಪ್ತಿಪಡಿಸಿದ ಮೇಲೆ ತಾನು ಸಹ ಪ್ರಸಾದ ಸ್ವೀಕರಿಸುವುದು ವಾಡಿಕೆಯಾಗಿದೆ. ಮಂಡ್ಯ ಜಿಲ್ಲಾದ್ಯಂತ ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ರಾಸುಗಳನ್ನು ವಿಶೇಷವಾಗಿ ಸಿಂಗರಿಸಿ ಬಳಿಕ ಬೆಂಕಿಯಲ್ಲಿ ಕಿಚ್ಚು ಹಾಯಿಸುವುದು ಇಲ್ಲಿ ತಲತಲಾಂತರಗಳಿಂದಲೂ ನಡೆದುಕೊಂಡು ಬಂದಿರುವ ಸಂಸ್ಕೃತಿ.
ಹಾ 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 ಹಚ್ಬಿಡೋದೀಗ.
ಕೈ ಎತ್ಬೇಡ. ಇಲ್ಲಿ ಬಂದು ನೋಡಿ, ಇಲ್ಲಿ ಅಯ್ಯರು ಅಯ್ಯರವಲ್ಲ.
ಓ, ನುಗ್ಬಿಡ್ತಾವೆ ಇವಾಗ ಅವು, ಆ ಕಡೆಗೆ ನುಗ್ಬಿಡ್ತವೆ.
ಏನಿಂದು ಮಕರ ಸಂಕ್ರಾಂತಿ ಹಬ್ಬ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಸಡಗರದಿಂದ ನಾವೆಲ್ಲ ರೈತರುಗಳು ಎಲ್ಲ ಸೇರಿ ಆಚರಿಸ್ತಾ ಇದ್ದೀವಿ. ಏನು ವರ್ಷ ಪೂರ್ತಿ ದುಡಿದಿರುವ ನಮ್ಮ ರೈತ ನಮ್ಮ ರಾಸುಗಳು, ನಮ್ಮ ನಮ್ಮ ಕಷ್ಟ ಸುಖಕ್ಕೆ ಭಾಗಿಯಾಗಿರುವ ನಮ್ಮ ಆ, ಜಾನುವಾರುಗಳನ್ನು ತ- ಅಚ್ಚುಕಟ್ಟಾಗಿ ತೊಳೆದು ಅದನ್ನು ಅಲಂಕಾರ ಮಾಡಿ ಅದಕ್ಕೊಂದು ಆ, ಕಿಚಾಯಿಸೋ ಕಾರ್ಯಕ್ರಮ ಇವತ್ತು ಅತ್ಯ- ಅತ್ಯಂತ ಯಶಸ್ವಿಯಾಗಿ ಸಂತೋಷದಿಂದ ಮಾಡ್ತಾ ಇದೀವಿ.
ಯಾಕೆ ಇದು ಯಾಕೆ ಎಲ್ಲೆಲ್ಲಿ ಮಾಡ್ತೀರಿ ಈಗ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಶೆಟ್ ಶೆಟ್ಟಳ್ಳಿಲಿ ಇದೊಂದೇ ಜಾಗದಲ್ಲಿ, ಗೌರಿಪುರದಲ್ಲಿ ಆ- ಅವ್ರ ಊರ ಹತ್ರ, ಗರುಡನಪುರದಲ್ಲಿ ಅಲ್ಲಿ ಸ್ವಲ್ಪ ಅಲ್ಲಿಂದ ಹಿಂದ್ಗಡೆ ಅಲ್ಲೆಲ್ಲ.
ನೀವೆಲ್ಲ ಒಟ್ಟಾಗಿ ಮಾಡ್ತೀರಾ ಇಲ್ಲಿ ಒಂದೇ ಊರಲ್ಲಿ?
ನಮ್ಮ ಶೆಟ್ಟಳ್ಳಿಲಿ ಇದೊಂದೇ ಕಡೆ ಮಾಡೋದು. ಬೇರೆ ಬೇರೆ ಅವ್ರವ್ರ ಗ್ರಾಮಗಳಲ್ಲಿ ಅಲ್ಲಲ್ಲಿ ಮಾಡ್ತಾರೆ.
ನಿಮ್ಮ ಹೆಸರು?
ದರ್ಶನ್.